Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟಂಟಾಗಿ ಮಾಡುವಂಥ ಕುರ್ಕುರೆ ಸಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ರುಬ್ಬೋದು ಬೇಡ, ನೆನೆಸೋದು ಬೇಡ, ತುಂಬ ಸಿಂಪಲಾಗಿ ಮಾಡೋ ಈ ಸಂಡಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಉಪ್ಪು ಖಾರ ಹದವಾಗಿ ಹಾಕಿ ಬಿಸಿಲಲ್ಲಿ ನೀಟಾಗಿ ಒಣಗಿಸಿಟ್ಕೊಂಡ್ರೆ ವರ್ಷ ಪೂರ್ತಿ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಮಿಸ್ ಮಾಡದೆ ಮಾಡಿ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿ ಅಥವಾ ಸಾಬುದಾನಿನ ತಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ತುಂಬ ನೈಸಾಗಿ ಇದು ಪುಡಿ ಆಗೋದಿಲ್ಲ, ಆಗೋದು ಕೂಡ ಬೇಡ, ಸ್ವಲ್ಪ ತರ್ತರಿ ಆಗಿದ್ರೇ ಚೆಂದ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನೀವು ಯಾವ ಪಾತ್ರೆಯಲ್ಲಿ ಸಂಡಿಗೆ ಹಿಟ್ಟನ್ನು ಮಾಡ್ಕೊಳ್ತೀರೋ ಅದೇ ಪಾತ್ರೆಗೆ ಹಾಕಿ. ಅದಾದ ನಂತರ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಅಕ್ಕಿ ಹಿಟ್ಟು. ನೀವು ಬೇಕಂದರೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಬೋದು. ಈಗ ಇದಕ್ಕೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಅಳತೆಗೆ ಟೋಟಲ್ ಆಗಿ 4 ಕಪ್ ಆಗುವಷ್ಟು ನೀರು ಬೇಕಾಗತ್ತೆ. ಅದನ್ನು ಮುಂದೆ ನಾನು ಹೇಳ್ತೀನಿ ಹೇಗೆ ಅಂತ. ಈಗ ಇದೆಲ್ಲನೂ ನೀಟಾಗಿ ಗಂಟಾಗದಿರೋ ಥರ ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ನೋಡಿ, ಈಗ ಗಂಟಿಲ್ದಿರೋ ಥರ ನೀಟಾಗೆಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ 1 ಚಮಚ ಆಗುವಷ್ಟು ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಜೀರಿಗೆ, ಉಪ್ಪು ಕೂಡ ಹಾಕಿ ಗ್ರೈಂಡ್ ಮಾಡಿಟ್ಕೊಂಡಿದ್ದೆ. ಹಾಗೆ 1 ಚಮಚ ಜೀರಿಗೆ, 2 ಪಿಂಚಾಗುವಷ್ಟು ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಇದೆಲ್ಲನೂ ಹಾಕಿ ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು, ಆಗಲೇ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ತುಂಬ ತೆಳುವಾಗಿತ್ತು. ಈಗ ಇದೆಲ್ಲನೂ ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಗಟ್ಟಿಯಾಗಿದೆ. ಹಾಗಾಗಿ ಇನ್ನೊಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಕುರ್ಕುರೆ ಸಂಡಿಗೆನ ಮಾಡಬೇಕಾದ್ರೆ ಅದು ಗಟ್ಟಿಯಾಗೇ ಇರಬೇಕು, ತೆಳುವಾದರೆ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಈಗ ನೋಡಿ, ಒಲೆ ಮೇಲೆ ಇಟ್ಕೊಂಡು ಸಣ್ಣ ಉರಿನಲ್ಲಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೋಬೇಕು. ಒಂದು ಕುದಿ ಬಂದ ಮೇಲೆ ಬೇಕಾದರೆ ನಾವು ಕೈನ ಬಿಡ್ಬೋದು. ಈಗ ನೋಡಿ, ಒಂದೊಂದು ಸಾಬುದಾನಿ ಮತ್ತು ಅಕ್ಕಿ ತುಂಬ ಹಳೇದಾಗಿರುತ್ತೆ, ನೀರನ್ನು ಜಾಸ್ತಿ ಹಿಡಿಸುತ್ತೆ. ಹೊಸದಾಗಿದ್ದರೆ ನೀರನ್ನು ಕಡಿಮೆನೇ ತಗೊಳ್ಳುತ್ತೆ. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡಬಹುದು, ಆದರೆ ತೆಳುವಾಗಬಾರ್ದಷ್ಟೇ. ಹಾಗಾಗಿ ಇನ್ನೊಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿದ್ರೆ ಸರಿ ಹೋಯಿತು. ಟೋಟಲಾಗಿ ಅರ್ಧ ಕಪ್ ಸಾಬುದಾನಿ, 1 ಕಪ್ ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ 4 ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಈಗ ನೋಡಿ, ನೀರನ್ನು ಸೇರಿಸಿ ಮತ್ತೆ ಕಡಿಮೆ ಉರಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಉರಿನ ಜಾಸ್ತಿ ಇಟ್ಬಿಟ್ರೆ ಗಂಟಾಗ್ಬಿಡುತ್ತೆ, ಹಾಗಾಗಿ ಕಡಿಮೆ ಉರಿನಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಇದು ಅಕ್ಕಿ ಹಿಟ್ಟಿಂದ ಮಾಡಿರೋದು, ನೆನೆಸಿಟ್ಟಿಲ್ಲ ಅಂತ ಗೊತ್ತೇ ಆಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ನೆನೆಸಿಟ್ಟು ಸಾಂಪ್ರದಾಯಿಕವಾಗಿ ಸಂಡಿಗೆ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಇರುತ್ತೆ, ಸ್ವಲ್ಪನೂ ವ್ಯತ್ಯಾಸ ಇರೋದಿಲ್ಲ. ಇವಾಗ ನೋಡಿ, ತಳ ಬಿಡೋವರೆಗೂ ಹೀಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೊಂಡಿದ್ದೀನಿ. ಈಗ ಇದನ್ನು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ದಪ್ಪ ತಳದ ಪಾತ್ರೆನ ತಗೊಂಡಿದ್ರೆ 4-5 ನಿಮಿಷ ಬಿಟ್ಟರೂ ಕೂಡ ಏನಾಗೋದಿಲ್ಲ. ಒಂದು ವೇಳೆ ದಪ್ಪ ತಳದ ಪಾತ್ರೆನ ತಗೊಂಡಿಲ್ಲ, ತಳ ಹಿಡಿದು ಬಿಡುತ್ತೆ ಅಂದರೆ ಪದೇ ಪದೇ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇರಿ. ಈಗ ನೋಡಿ, ಒಂದು 2-3 ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಒಂದು 2-3 ಸಲನಾದರೂ ಮುಚ್ಚಿ ಬೇಯಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ನಾನು ಎರಡನೇ ಸಲ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು 2-3 ನಿಮಿಷ ಬಿಟ್ಟಾದ ನಂತರ ಓಪನ್ ಮಾಡಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಸಂಡಿಗೆ ಹಿಟ್ಟು ರೆಡಿ ಆದಂಗೆ ಲೆಕ್ಕ. ಈಗ ನೋಡ್ತಾ ಇದ್ದೀರಲ್ವ, ಸ್ವಲ್ಪನೂ ತಳಕ್ಕೆ ಅಂಟ್ಕೊಳ್ತಾ ಇಲ್ಲ. ನಾನಿಲ್ಲಿ ಸ್ಟೀಲ್ ಪಾತ್ರೆನ ಉಪಯೋಗಿಸಿದ್ದೀನಿ, ಆದರೂ ಕೂಡ ನೀಟಾಗಿ ಗೊತ್ತಾಗ್ತಾ ಇತ್ತು ಅದು ತಳ ಬಿಟ್ಟು ಬಂದಿದೆ ಅಂತ. ಈಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಮಾಡ್ಕೋಬೇಕು, ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ತಣ್ಣಗೆ ಮಾಡ್ಕೊಳ್ಬೇಕು ಅಂದರೆ, ನಾವು ಈ ಸಂಡಿಗೆನ ಪ್ಲಾಸ್ಟಿಕ್ ಕವರಲ್ಲಿ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ತುಂಬ ಬಿಸಿ ಬಿಸಿ ಆಗಿರೋದನ್ನು ಹಾಕಬಾರ್ದು ಅಂತ ಹೇಳಿ ಹೀಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟೆ. ಅದಾದ ನಂತರ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಅದರೊಳಗೆ ಸಂಡಿಗೆ ಹಿಟ್ಟನ್ನು ತುಂಬಿಸ್ಬೇಕಾಗತ್ತೆ. ಈ ಥರ ತುಂಬಿಸೋವಾಗ ಸ್ಪೂನ್ಗೆ ಅಂಟ್ಕೋಬಾರ್ದು ಅಂದರೆ ಸ್ಪೂನ್ನ ನೀರಲ್ಲಿ ಅದ್ದಬೇಕು, ಅದ್ದಿದ್ರೆ ಹೆಚ್ಚಾಗಿ ಅಂಟ್ಕೊಳ್ಳೋದಿಲ್ಲ. ಇವಾಗ ನೋಡಿ, ಪೂರ್ತಿಯಾಗಿ ಪ್ಲಾಸ್ಟಿಕ್ ಕವರ್ ಫುಲ್ಲಾಗಿ ತುಂಬಿಸ್ಬಾರ್ದು, ಸ್ವಲ್ಪ ಅರ್ಧನೇ ತುಂಬಿಸ್ಬೇಕು, ಇಲ್ಲ ಅಂದರೆ ಮೇಲ್ಗಡೆಯಿಂದ ಆಚೆ ಬಂದುಬಿಡುತ್ತೆ. ಈ ಥರ ಸಂಡಿಗೆನೆಲ್ಲ ಹೀಗೆ ಮಾಡೋದಕ್ಕೆ ಹಾಲು ಅಥವಾ ಮೊಸರಿನ ಕವರ್ ಬರುತ್ತಲ್ಲ, ಅದೇ ತುಂಬ ಒಳ್ಳೆಯದು. ಅದಿಲ್ಲ ಅಂತ ನಾನು ಈ ಥರ ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೀನಿ, ಅದಿದ್ದರೆ ಅದರಲ್ಲೇ ಮಾಡಿ. ಈಗ ಕವರ್ ಒಳಗೆ ಸಂಡಿಗೆ ಹಿಟ್ಟನ್ನೆಲ್ಲ ತುಂಬಿಸಿದಾದ ನಂತರ ಸ್ವಲ್ಪ ದಪ್ಪನಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ಇದಾದ ನಂತರ ಸಂಡಿಗೆನ ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಒಂದು 2-3 ಹನಿ ಆಗುವಷ್ಟು ಎಣ್ಣೆನ ನೀಟಾಗಿ ಸವರಿದ್ದೀನಿ. ಎಣ್ಣೆ ಹಚ್ಚದೇ ಇದ್ದರೂ ಕೂಡ ನೀಟಾಗಿ ಬರುತ್ತೆ, ಆದರೂ ಕೂಡ ಸ್ವಲ್ಪ ಎಣ್ಣೆನ ಸವರಿದೆ. ನಿಮಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಸಂಡಿಗೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ತಟ್ಟೆಗೆ ಎಣ್ಣೆ ಸವರಿ ಅದರಲ್ಲೂ ಕೂಡ ಈ ಥರ ಸಂಡಿಗೆನ ಹಾಕ್ಬೋದು, ಕಡಿಮೆ ಕ್ವಾಂಟಿಟಿಯಲ್ಲಿದ್ದರೆ, ಅಥವಾ ಬಟ್ಟೆ ಮೇಲೆ ಕೂಡ ಹಾಕ್ಬೋದು. ನಾನು ಬಟ್ಟೆ ಮೇಲೆ ಈ ಥರದ ಸಂಡಿಗೆನ ಹಾಕಿಲ್ಲ, ಅಂಟ್ಕೊಂಡ್ಬಿಡುತ್ತೆ ಅಂತ. ಈಗ ನೋಡಿ, ಇದನ್ನು ಬಿಸಿಲಲ್ಲಿ 3 ದಿನ ಒಣಗಿಸ್ಬೇಕು. ಸ್ವಲ್ಪ ದಪ್ಪ ಇರುತ್ತಲ್ವ, ಹಾಗಾಗಿ 3 ದಿನ ಒಣಗಿಸಿದ್ರೆ ತುಂಬ ಒಳ್ಳೆಯದು. ಇದು ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಒಣಗುತ್ತೋ ಅಷ್ಟು ಚೆನ್ನಾಗಿ ಅರಳ್ಕೊಂಡು ಬರುತ್ತೆ, ಮತ್ತು ತುಂಬ ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಇವಾಗ ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಎಣ್ಣೆಗೆ ಹಾಕಿ ಕರೆದು ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ದಪ್ಪ ಇರೋ ಸಂಡಿಗೆಗಳನ್ನು ಫ್ರೈ ಮಾಡಬೇಕು ಅಂದರೆ ಎಣ್ಣೆ ಸ್ವಲ್ಪ ಹೊಗೆ ಬರೋವರೆಗೂ ಚೆನ್ನಾಗಿ ಕಾದಿರಬೇಕು, ಅಂದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ನೋಡಿ, ನಂಗೆ ಎಷ್ಟು ಬೇಕೋ ಅಷ್ಟು ಸಂಡಿಗೆಗಳನ್ನು ಕರೆದಿದ್ದೀನಿ. ತುಂಬ ಏನಲ್ಲ, ಒಂದು 10-12ರಲ್ಲೇ ಪ್ಲೇಟ್ ಫುಲ್ ಆಗಿಬಿಟ್ಟಿದೆ. ತುಂಬ ಗರ್ಗರಿಯಾಗಿರತ್ತೆ. ಇದು ಅಕ್ಕಿ ಹಿಟ್ಟಿಂದ ಮಾಡಿರೋದು ಅಂತ ಯಾರೂ ಕೂಡ ಕಂಡುಹಿಡಿಯೋದಕ್ಕೆ ಆಗೋದೇ ಇಲ್ಲ. I hope video ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.